ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ನೇರ ಪ್ರಸಾರವನ್ನು ಆರಂಭ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ, ₹1 ಕೂಡ ಖರ್ಚು ಮಾಡೋದು ಬೇಡ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು ಅಂತ ಉಚಿತ ರೆಮಿಡಿ ಕೊಡ್ತೀನಿ. ಈ ಉಚಿತ ರೆಮಿಡಿ ಮಾಡಿ ಈಗ ಆಲ್ರೆಡಿ ಲಕ್ಷಾಂತರ ಜನ ತಮ್ಮ ಜೀವನದಲ್ಲಿ ಬೆಳಕನ್ನು ಕಂಡಿದ್ದಾರೆ. ಹಾಗಾಗಿ ಆ ರೆಮಿಡಿಯನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಸಿಕ್ಕಿದ್ರೆ ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಮಗೆ ಏನ್ ಲಾಭ ಗುರುಗಳೇ ಅಂತೀರಾ? ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ವಾಸ್ತು, ಜ್ಯೋತಿಷ್ಯ, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಕಂಟೆಂಟ್ ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡ್ಬೋದು. ನೀವು ಮೆಂಬರ್ ಆಗ್ಬಹುದು, ನಿಮ್ಮ ಪ್ರೀತಿ ಪಾತ್ರರಿಗೆ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡ್ಬೋದು. ಆ ಸೌಲಭ್ಯವನ್ನ ಬಳಸ್ಕೊಳ್ಳಿ, ಮಿಸ್ ಮಾಡಬೇಡಿ. ಅದೇ ರೀತಿ ವೀಕ್ಷಕರೇ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೆಯೂ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಒಬ್ಬ ಲಕ್ಕಿ ವೀಕ್ಷಕರನ್ನ ಕರೆದು ನೇರ ಪ್ರಸಾರದಲ್ಲಿ ಸ್ಟುಡಿಯೋದಲ್ಲಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡ್ತೀವಿ. ಅಲ್ಲದೆ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಉಡುಗೊರೆಗಳು, ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆ ವೀಕ್ಷಕರೇ, ಬನ್ನಿ ಇವತ್ತಿನ ವಿಷಯ ಆರಂಭ ಮಾಡೋಣ. ಟೈಟಲ್ ಮತ್ತು ತಮ್ನೇಲ್ ನೋಡಿರ್ತೀರಾ ನೀವು. ಒಂದು ಸ್ವಲ್ಪ ಚಿಟಿಕೆ ಉಪ್ಪು ವಾರ ಪೂರ್ತಿ ಏನು ನೆಗೆಟಿವ್ ಎನರ್ಜಿ ನಮ್ಮ ಮೈಯಲ್ಲಿ ಅಕ್ಯುಮುಲೇಟ್ ಆಗಿರುತ್ತೆ, ಅದನ್ನ ಶನಿವಾರ ರಾತ್ರಿ ವಾಶ್ ಔಟ್ ಮಾಡುತ್ತೆ, ಫ್ಲಶ್ ಮಾಡುತ್ತೆ. ಹೇಗೆ ಅನ್ನೋದರ ರಹಸ್ಯ ಹೇಳ್ಕೊಡ್ತೀನಿ ನೋಡಿ. ನಾವು ದಿನನಿತ್ಯ ನಮ್ಮ ಕೆಲಸಕ್ಕೆ ಹೋಗ್ಬೇಕಾದ್ರೆ ಮನೆಯಿಂದ ಹೊರಗಡೆ ಹೊರಟ್ರೆ ಆ ಒಂದು ಪ್ರಕೃತಿಯಲ್ಲಿ ಪಾಸಿಟಿವ್ ಎನರ್ಜಿ ಹೇಗಿರುತ್ತೆ, ನೆಗೆಟಿವ್ ಎನರ್ಜಿ ಸಂಚಾರ ಕೂಡ ಇರುತ್ತೆ. ನೆಗೆಟಿವ್ ಎನರ್ಜಿ ಇನ್ವಿಸಿಬಲ್, ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ, ಸಂಚಾರ ಇರುತ್ತೆ.
ಪಟ್ ಅಂತ ಹೇಳಿ ನೆಗೆಟಿವ್ ಎನರ್ಜಿ ಅಕ್ಯುಮುಲೇಟ್ ಆಗುತ್ತೆ, ಅಟ್ರಾಕ್ಟ್ ಆಗುತ್ತೆ ನಮಗೆ. ಅದರ ಜೊತೆಗೆ ಜನರ ಕಣದೃಷ್ಟಿ, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ರೆ, ಚೆನ್ನಾಗಿ ಕಾಣಿಸ್ತಾ ಇದ್ರೆ, ಅಥವಾ ನೀವೊಂದು ಒಳ್ಳೆ ಕಾರಲ್ಲಿ ಓಡಾಡ್ತಾ ಇದ್ರೆ, ಒಳ್ಳೆ ಟೂ ವೀಲರಲ್ಲಿ ಓಡಾಡ್ತಾ ಇದ್ರೆ, ಒಂದು ಮನೆ ಕೊಂಡ್ಕೊಂಡ್ರೆ, ಒಂದು ಸೈಟ್ ಕೊಂಡ್ಕೊಂಡ್ರೆ, ಬಂಗಾರದ ಒಡವೆ ಕೊಂಡ್ಕೊಂಡ್ರೆ, ನೀವು ಪ್ರಗತಿ ಆಗ್ತಾ ಇದ್ರೆ ಕಣ್ಣು ದೃಷ್ಟಿ ಬೀಳುತ್ತೆ. ಅವರೇನು ನಿಮ್ಮ ಹತ್ರ ಬಂದು ಮಾತಾಡಿ ನೀವು ಒಳ್ಳೆ ಗೋಲ್ಡ್ ತಗೋತಾ ಇದ್ದೀರಾ, ಆಸ್ತಿ ಮಾಡ್ತಾ ಇದ್ದೀರಾ, ಒಳ್ಳೆ ದುಡ್ಡು ಬರ್ತಾ ಇದೆ ಅಂತ ಮಾತಾಡಬೇಕಿಲ್ಲ. ಮನಸ್ಸಿನಲ್ಲಿಯೇ ಅವರು ಅನ್ಕೊಂಡು ಬಿಟ್ರೆ, ಇದೇನಪ್ಪ ಇವರು ಇಷ್ಟು ಇಂಪ್ರೂವ್ ಆಗ್ತಾ ಇದ್ದಾರೆ, ಮೊನ್ನೆ ಮೊನ್ನೆ ಟೂ ವೀಲರಲ್ಲಿ ಓಡಾಡ್ತಾ ಇದ್ರು, ಈಗ ಕಾರಲ್ಲಿ ಓಡಾಡ್ತಾ ಇದ್ದಾರಲ್ಲ, ಬಾಡಿಗೆ ಮನೆಯಲ್ಲಿದ್ದವರು ಸ್ವಂತ ಮನೆ ಕಟ್ಟಿಸ್ಕೊಂಡ್ರಲ್ಲ, ಈ ರೀತಿ ಮನಸ್ಸಲ್ಲಿ ಅನ್ಕೊಂಡ್ರು ಸಾಕು, ಅದು it will turn into negative energy. ಅದು ನಿಮಗೆ ಅಟ್ರಾಕ್ಟ್ ಆಗುತ್ತೆ. ನಿಮ್ಮ ಏಳಿಗೆಯ ಹಾದಿಯಲ್ಲಿ, ಪ್ರಗತಿಯಲ್ಲಿ ಬ್ಲಾಕೇಜಸ್, ಅಡೆತಡೆಗಳನ್ನು ಉಂಟು ಮಾಡ್ತಾ ಹೋಗುತ್ತೆ. ಹಾಗಾಗಿ ಆ ವಾರದಿಂದ ವಾರಕ್ಕೆ ಏನು ನೆಗೆಟಿವ್ ಎನರ್ಜಿ ನಮಗೆ ಅಟ್ರಾಕ್ಟ್ ಆಗುತ್ತೆ, ಅದನ್ನ ಶನಿವಾರ ರಾತ್ರಿ ತೊಳೆದು ಬಿಡಬೇಕು. ನಿಮ್ಮ ಮೈ ಮನಸ್ಸು ಆ ಸಪ್ತ ಚಕ್ರಗಳಿಂದ, ಔರಾಗಳಿಂದ ಆ ನೆಗೆಟಿವ್ ಎನರ್ಜಿಯನ್ನ ಹೊಡೆದು ಓಡಿಸ್ಬೇಕು, ಸುಟ್ಟು ಭಸ್ಮ ಮಾಡಬೇಕು. ಅಂದಾಗ ಮಾತ್ರ ನೀವು ನೆಕ್ಸ್ಟ್ ಆ ಭಾನುವಾರದಿಂದ ಮುಂದಿನ ಶನಿವಾರದವರೆಗೆ ಆ ಜೀವನದ ಯುದ್ಧಕ್ಕೆ ಸಜ್ಜಾಗ್ತೀರಿ. ನಿಮ್ಮ ದಾರಿಯಲ್ಲಿ ಹಣಕಾಸಿನ ಬ್ಲಾಕೇಜಸ್ ಏನಿದೆ ಅದನ್ನೆಲ್ಲ ತೊಡೆದು ಹಾಕತ್ತೆ. ವ್ಯಾಪಾರ, ವ್ಯವಹಾರ, ನೌಕರಿ ಚೆನ್ನಾಗಿ ನಡೆಯುತ್ತೆ. ಹಾಗಾದ್ರೆ ಏನ್ ಮಾಡ್ಬೇಕು? ಶನಿವಾರ ರಾತ್ರಿ ಉಪ್ಪನ್ನ ಇಟ್ಕೊಂಡು ಯಾವ ರೆಮಿಡಿ ಮಾಡಬೇಕು? ನೆಗೆಟಿವ್ ಕಣ್ಣ ದೃಷ್ಟಿಯನ್ನ ಹೇಗೆ ಹೊಡೆದೋಡಿಸ್ಬೇಕು, ಔರಾವನ್ನ ಹೇಗೆ ಕ್ಲೀನ್ ಮಾಡ್ಕೋಬೇಕು, ಸಪ್ತಚಕ್ರವನ್ನ ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದರ ರಹಸ್ಯ ಹೇಳ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನಿಮ್ಮ ಮನೆಗೆ ಪರ್ಮನೆಂಟ್ ಪ್ರೊಟೆಕ್ಷನ್ ಬೇಕು. ಯಾವುದರಿಂದ? ಎವಿಲ್ I, negative ಎನರ್ಜಿಯಿಂದ ಪರ್ಮನೆಂಟ್ ಪ್ರೊಟೆಕ್ಷನ್ ಬೇಕು ಅಂತಂದ್ರೆ, ನಿಮ್ಮ ಮನೆಗೆ ಯಾರೂ ಕೂಡ ಮಾಟ ಮಂತ್ರ ತಂತ್ರ ದೋಷ ಮಾಡಿಸಬಾರ್ದು ಅಂತಂದ್ರೆ, ನಿಮ್ಮ ಮನೆಯವರೆಲ್ಲ ಸೇಫ್ ಆಗಿರ್ಬೇಕು ಅಂತಂದ್ರೆ, ಅಮ್ಮನವರಿಂದ ನಿರ್ಮಾಣ ಆದಂತ ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣಗೊಂಡಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿಡಬೇಕು. ಇದನ್ನ ಮನೆಯಲ್ಲಿಟ್ರೆ 5-6 ಮೀಟರ್ ಸುತ್ತ ಒಂದು ಪ್ರೊಟೆಕ್ಷನ್ ಲೇಯರ್ ನಿರ್ಮಾಣ ಮಾಡುತ್ತೆ. ಇದು ಯಾರ ಮನೆಯಲ್ಲಿರುತ್ತೆ? ಹಣಕಾಸನ್ನ ಎಳೆಯೋದರ ಜೊತೆಗೆ ಒಂದು ಪ್ರೊಟೆಕ್ಷನ್ ಕೊಡುತ್ತೆ ಮನೆ ಸದಸ್ಯರಿಗೆ. ಈ ಒಂದು ನೋಡಿ, ಇಲ್ಲಿ ಏನು ನಿಮಗೆ ವೃತ್ತ ಕಾಣಿಸ್ತಾ ಇದೆ, ಈ ವೃತ್ತದ ಆಕಾರದ ರೀತಿಯಲ್ಲಿ ನಮ್ಮ ಮನೆಗೆ ಒಂದು ಸುರಕ್ಷಾ ರಕ್ಷಾ ಕವಚ ಹಾಕಿರುತ್ತೆ. ಯಾವ ದುಷ್ಟ ಶಕ್ತಿಗಳು ನಮ್ಮ ಮನೆಗೆ ಬರೋದಕ್ಕೆ ಬಿಡೋದಿಲ್ಲ. ಮಾಟ, ನನ್ನ ಮಂತ್ರ ತಂತ್ರ ಯಾವುದೂ ಒಳಗಡೆ ನುಗ್ಗೋದಿಲ್ಲ. ಇದು ಇದ್ದಲ್ಲಿ ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಕಾಣಬಹುದು. ಕೆಲಸ ಕಾರ್ಯ ಚೆನ್ನಾಗಿ ಮಾಡ್ಕೊಳ್ಳೋದ್ರ ಜೊತೆಗೆ ನೆಗೆಟಿವ್ ಎನರ್ಜಿಯಿಂದ ನಾವು ಪ್ರೊಟೆಕ್ಷನ್ ಪಡಿಬಹುದು. ಇದನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಇದು ಜೀತ್ ಮೀಡಿಯಾದಲ್ಲಿ ಲಭ್ಯ ಇದೆ. ಈಗಲೇ ಬುಕ್ ಮಾಡ್ಕೊಳ್ಳಿ. ಇದನ್ನ ಯಾವ ದಿವಸವಾದರೂ ತರಿಸ್ಬೋದು. ಯಾವ ಆಷಾಢ ಮಾಸ ಇರಲಿ, ಧನುರ್ಮಾಸ ಇರಲಿ, ಯಾವ ಮಾಸದಲ್ಲಿ ತರಿಸ್ಬೋದು. ಇಂಥ ದಿನ ಅಂತಿಲ್ಲ, ಇಂಥ ತಿಥಿ ನಕ್ಷತ್ರ ಅಂತಿಲ್ಲ.
ಪಟ್ ಅಂತ ಇಲ್ಲಿ ನಂಬರ್ ಕಾಣಿಸ್ತಾ ಇದೆ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ. ಗುರುಗಳು ವಿಡಿಯೋದಲ್ಲಿ ಲೈವ್ ಅಲ್ಲಿ ತೋರಿಸಿದಂತ ಶ್ರೀಚಕ್ರ ಯಂತ್ರ ನನಗೂ ಬೇಕು ಅಂತ ಹೇಳಿ ನಂಬರಿಗೆ ರಿಕ್ವೆಸ್ಟ್ ಹಾಕಿ. ಫೋನ್ ಮಾಡೋದು ಬೇಡ, ಓನ್ಲಿ ವಾಟ್ಸಪ್ ಮೆಸೇಜ್ ಮಾಡಿ, ನಿಮಗೆ ರೆಸ್ಪಾಂಡ್ ಮಾಡ್ತಾರೆ, ನಿಮ್ಮ ಆರ್ಡರ್ನ ಬುಕ್ಕಿಂಗ್ ತಗೋತಾರೆ. ತೆಗೆದಿಟ್ಕೊಂಡಿದ್ದೀರಿ ಸ್ಕ್ರೀನ್ ಶಾಟ್ ಅನ್ಕೊಂಡಿದ್ದೀನಿ, ತರಿಸಿಟ್ಕೊಳ್ಳಿ. ಈಗ ಆಲ್ರೆಡಿ ಲಕ್ಷಾಂತರ ಜನ ಇದನ್ನು ತರಿಸಿ ಒಳಿತನ ಕಾಣ್ತಾ ಇದ್ದಾರೆ, ಶತ್ರು ಕಾಟದಿಂದ ಮುಕ್ತಿ ಪಡೆದಿದ್ದಾರೆ, ನೆಗೆಟಿವ್ ಎನರ್ಜಿಯಿಂದ ಶ್ರೀರಕ್ಷೆಯನ್ನ ಹೊಂದಿದ್ದಾರೆ. ಬರೀ ಪಾಸಿಟಿವ್ ಎನರ್ಜಿನ ಮನೆಗೆ ಅಟ್ರಾಕ್ಟ್ ಮಾಡುತ್ತೆ ಈ ಶ್ರೀಚಕ್ರ. ಹಣ, ಅದ್ರ ಜೊತೆಗೆ ಪಾಸಿಟಿವ್ ಎನರ್ಜಿ. ವೀಕ್ಷಕರೇ, ಇನ್ನು ಮುಂದಿನ ವಿಷಯವನ್ನ ನೋಡೋದಾದ್ರೆ ಉಪ್ಪು. ಉಪ್ಪು ಹೇಗೆ ನಮಗೆ ನೆಗೆಟಿವ್ ಎನರ್ಜಿಯನ್ನ ಹೊಡೆದೋಡಿಸಿ ಪಾಸಿಟಿವ್ ಎನರ್ಜಿಯನ್ನ ತರುತ್ತೆ. ಶನಿವಾರ ಪ್ರತಿ ಶನಿವಾರ ಈ ರೆಮಿಡಿ ಮಾಡ್ಕೊಳ್ಳಿ. ಏನ್ ಮಾಡ್ಬೇಕು ಅಂದ್ರೆ, ಶನಿವಾರದ ದಿನ ನಿಮ್ಮ ಎಲ್ಲಾ ಕೆಲಸವನ್ನ ಮುಗಿಸಿ ಇನ್ನೇನು ನೀವು ಮಲಗಕ್ ಹೋಗ್ತೀರಾ ಅಂದಾಗ ಈ ಉಪ್ಪಿನ ರೆಮಿಡಿ ಮಾಡಿ ಮತ್ತೆ ನೀವು ಬೇರೆ ಯಾವ, ನಾನು ಟಿವಿ ನೋಡ್ತಾ ಕೂತ್ಕೊಂಡೆ, ಮೊಬೈಲ್ ನೋಡ್ತಾ ಕೂತ್ಕೊಂಡೆ, ಮತ್ತೊಂದು ಮಾಡ್ತಾ ಕೆಲಸ ಕೂತ್ಕೊಂಡೆ ಅನ್ನೋಂಗಿಲ್ಲ. ಲಾಸ್ಟ್ ಈ ರೆಮಿಡಿ ಮಾಡಬೇಕು. ಶನಿವಾರ ರಾತ್ರಿ ನೀವೇನ್ ಮಾಡಬೇಕು ಅಂತಂದ್ರೆ, ಊಟ ಗೀಟ ಮುಗಿಸಿ ಎಲ್ಲ ನಿಮ್ಮ ಕೆಲಸ ಮುಗಿಸಿದ್ಮೇಲೆ ಒಂದು 2 ಚಮಚ ಕಲ್ಲುಪ್ಪು ತಗೋಬೇಕು, ಹರಳುಪ್ಪು. ಆ ಕಲ್ಲುಪ್ಪನ್ನ ತಗೊಂಡು ನಿಮ್ಮ ಅಡುಗೆ ಮನೆಯಲ್ಲಿ ಸಿಂಕ್ ಏನಿರುತ್ತೆ ನಲ್ಲಿ, ಅದನ್ನ ಓಪನ್ ಮಾಡಿಬಿಟ್ಟು ಹರಿಯುವ ನೀರಿನ ಕೆಳಗಡೆ ಕೈ ಇಡಬೇಕು. ಆ ಉಪ್ಪನ್ನ ಕೈಗೆ ಹಾಕೊಂಡು ನಿಧಾನವಾಗಿ ಹರಿಯುವ ನೀರಿನ ಕೆಳಗಡೆ ಕೈ ತೊಳ್ಕೊಬೇಕು. ಫಾಸ್ಟ್ ಆಗಿ ತೊಳ್ಕೊಬೇಡಿ, ಯಾಕೆಂದ್ರೆ ಹರಳುಪ್ಪಿಗೆ ಚೂಪಾದಂತಹ ಮೊನಚಾದಂತಹ ಒಂದು ಎಡ್ಜಸ್ ಇರುತ್ತೆ. ಜೋರಾಗಿ ತೊಳ್ಕೊಂಡ್ಬಿಟ್ರೆ ತರಚಿ ಇಲ್ಲಿ ಗಾಯ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಲ್ಲುಪ್ಪನ್ನ ಹರಿಯುವ ನೀರಿನ ಕೆಳಗಡೆ, ನಲ್ಲಿ ಕೆಳಗಡೆ ಹಿಡಿದ್ಬಿಟ್ಟು ಲೈಟಾಗಿ ಒಂದು 2 ಚಮಚ ತಗೊಳ್ಳಿ ಹರಳುಪ್ಪು, ಕಲ್ಲುಪ್ಪನ್ನ ನಿಧಾನಕ್ಕೆ ತೊಳ್ಕೊಳ್ಳಿ, ಅರ್ಜೆಂಟ್ ಮಾಡಬೇಡಿ. ಕೈ ತೊಳ್ಕೊಬೇಕಾದ್ರೆ ಮನಸ್ಸಲ್ಲಿ ಏನ್ ಹೇಳ್ಕೋಬೇಕು ಅಂತಂದ್ರೆ, ಹಿಂದಿನ ವಾರ, ಈ ಹಿಂದಿನ ಭಾನುವಾರದಿಂದ ಈ ಶನಿವಾರದವರೆಗೆ ನನ್ನ ಮೈಯಲ್ಲೇನಾದ್ರೂ ನೆಗೆಟಿವ್ ಎನರ್ಜಿ ಯಾರಾದ್ರೂ ಬಿಟ್ಟಿದ್ದರೆ, ನನ್ನ ಏಳಿಗೆಗೆ ಯಾರಾದ್ರೂ ಅಡೆತಡೆ ಮಾಡಿಸಿದ್ರೆ, ಕೆಟ್ಟ ಕಣದೃಷ್ಟಿ ಮಾಡಿಸಿದ್ರೆ, ಮಾಟ ಮಂತ್ರ ತಂತ್ರ ದೋಷ ಮಾಡಿಸಿದ್ರೆ, ನನ್ನ ಏಳಿಗೆಗೆ ಅಡಿತಡೆ ಹಾಕಿದ್ರೆ, ನಾನು ಉದ್ಧಾರ ಆಗಬಾರ್ದು ಅನ್ನೋ ತರ ಮಾಡಿಸಿದ್ರೆ, ಯಾರಾದ್ರೂ ಕೆಟ್ಟ ಕಣದೃಷ್ಟಿ ಬಿಟ್ಟಿದ್ರೆ, ನನ್ನ ಮೈ ಮನಸ್ಸಿನಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ, ನನ್ನ ಚಕ್ರ ಏನಾದ್ರೂ ಬ್ಲಾಕ್ ಆಗಿದ್ರೆ, ಹಣಕಾಸು ಬ್ಲಾಕ್ ಆಗಿದ್ದರೆ, ಯಾರಾದ್ರೂ ನನಗೆ ನಜರ ದೋಷ ದೃಷ್ಟಿ ದೋಷ ಮಾಡಿಸಿದ್ರೆ, ಅದೆಲ್ಲವೂ ಕೂಡ ಹೊರಟು ಹೋಗ್ಲಿ, ನನ್ನ ಔರಾ ಕ್ಲೀನ್ ಆಗ್ಲಿ, ಬ್ಲಾಕೇಜಸ್ ಹರ್ಡಲ್ಸ್ ಕ್ಲಿಯರ್ ಆಗ್ಲಿ ಅಂತ ಹೇಳ್ಕೋಬೇಕು. ಹೇಳ್ಕೊಂಡು ಅಷ್ಟರಲ್ಲೆಲ್ಲ ಉಪ್ಪೆಲ್ಲ ಖಾಲಿಯಾಗಿರುತ್ತೆ, ನೀರಲ್ಲಿ ಹರಿದೋಗಿರುತ್ತೆ. ಏನಿಲ್ಲ, ಜಾಸ್ತಿ ಏನಿಲ್ಲ, ಅಂಗೈಗೆ ಮಾತ್ರ ಈ ತರ ತೊಳ್ಕೊಬೇಕು. ನಾನು ತೋರಿಸಿದ್ನಲ್ಲಿ ಈ ತರ ಒಂದು ಕಂಡೀಷನ್ ಏನು ಅಂದ್ರೆ, ನೀವು ಕೈ ತೊಳ್ಕೊಂಡ ಮೇಲೆ ಅದನ್ನ ಟವೆಲಿಂದ ಒರೆಸಬಾರ್ದು. ಕೈ ನ್ಯಾಚುರಲ್ ಆಗಿ ಗಾಳಿಗೆ ಒಣಗಬೇಕು. ಇದು ಫಸ್ಟ್ ಕಂಡೀಷನ್. ಅಂದಾಗ ಮಾತ್ರ ಈ ರೆಮಿಡಿ ವರ್ಕ್ ಆಗುತ್ತೆ. ಕೈ ತೊಳ್ಕೊಂಡ್ರಿ, ಇನ್ನ ಪಾದ ತೊಳ್ಕೊಬೇಕಲ್ಲ, ಪಾದ ತೊಳ್ಕೊಬೇಕಾದ್ರೆ ಒಂದು ಜಗ್ಗಲ್ಲಿ ಒಂದು 2 ಚಮಚ ಹರಳುಪ್ಪು ಹಾಕಿ ನೀರು ಹಾಕಿ ಫುಲ್ ಕಲಕ್ಬಿಟ್ಟು ಪಾದಕ್ಕೆ ಹಾಕೊಂಡ್ಬಿಡಿ, ಪಾದ ತೊಳ್ಕೊಂಬಿಡಿ ಆ ಉಪ್ಪು ನೀರಿನಿಂದ. ಆ ಪಾದವನ್ನ ಸಹಿತ ನೀವು ಟವೆಲಿಂದ ಒರೆಸ್ಕೊಳ್ಳಂಗಿಲ್ಲ. ಕೈ ಕಾಲು ನ್ಯಾಚುರಲ್ ಗಾಳಿಗೆ ಒಣಗಬೇಕು. ಆರಾಮಾಗಿ ಕೂತ್ಕೊಳ್ಳಿ ಒಂದೆರಡು ನಿಮಿಷ, 2 ನಿಮಿಷದಲ್ಲಿ ಕೈಯನ್ನು ಒಣಗುತ್ತೆ, ನ್ಯಾಚುರಲ್ ಗಾಳಿಗೆ ಕಾಲು ಒಣಗ್ಬಿಡುತ್ತೆ, ಮುಗೀತು. ಇಷ್ಟು ಮಾಡಿ 2 ನಿಮಿಷ ಆದ್ಮೇಲೆ ನೀವೇನು ಮಲಗಕ್ಕೆ ಹೋಗ್ತೀರಲ್ಲ, ಆ ಎದ್ದು ಮಲಗಕ್ಕೆ ಹೋಗುವ ಸಮಯದಲ್ಲೇ ನಿಮಗೆ ರಿಲ್ಯಾಕ್ಸ್, ತುಂಬಾ ನೆಮ್ಮದಿ ಇರುತ್ತೆ. ಏನೋ ತಲೆ ಮೇಲಿಂದ ಒಂದು ಮೂಟೆಯನ್ನ ಕೆಳಗಡೆ ಇಳಿಸಿಟ್ಟಂತ, ಅಬ್ಬಾ ಏನಪ್ಪ ಇದು ರಿಲ್ಯಾಕ್ಸೇಷನ್, ಅವಾಗ್ಲೇ ಅನ್ಕೋತೀರಾ ಗುರುಗಳ ಒಂದು ಬೊಂಬಾಟ ಆದಂತ ರೆಮಿಡಿ ಹೇಳ್ಬಿಟ್ಟಿದ್ದಾರೆ. ಆ ಶನಿವಾರ ರಾತ್ರಿ ಎಲ್ಲ ಕೆಲಸ ಮುಗಿಸಿ ಉಪ್ಪಿನ ನೀರಲ್ಲಿ ಕೈ ತೊಳೆದು 2 ನಿಮಿಷ ಬಿಟ್ಟು ಎದ್ದು ಮಲಗಕ್ಕೆ ಹೋಗ್ತೀವಿ ಹಾಸಿಗೆಗೆ, ಒಂಥರ ಏನೋ ನೆಮ್ಮದಿ. ನೆಗೆಟಿವ್ ಎನರ್ಜಿ ಎಲ್ಲ ಮೈಯಿಂದ ಹಾಗೇ ಹೊರಗಡೆ ಹೋಗ್ಬಿಡುತ್ತೆ, ಪಾಸಿಟಿವ್ ಎನರ್ಜಿ ಅಟ್ರಾಕ್ಟಿವ್ ಆಗುತ್ತೆ, ಒಳ್ಳೆ ನಿದ್ದೆ ಬರುತ್ತೆ ಅವತ್ತು. ಯಾಕೆ ಅಂತಂದ್ರೆ ಆ ಭಾನುವಾರದಿಂದ ಹಿಡಿದು ಶನಿವಾರ 7 ದಿವಸ ನಿಮ್ಮ ಮೈಯಲ್ಲಿ ಹೊರಗಡೆ ಓಡಾಡಬೇಕಾದ್ರೆ ಪ್ರಕೃತಿಯಲ್ಲಿ ಕೆಟ್ಟ ಜನರ ಕಣದೃಷ್ಟಿ, ನಿಮ್ಮ ಶತ್ರುಗಳ ದೃಷ್ಟಿ, ಆ ದೃಷ್ಟಿ ಈ ದೃಷ್ಟಿ ಎಲ್ಲ ಹೊರಟು ಹೋಗಿರುತ್ತೆ. ಇದನ್ನ ಮನೆ ಸದಸ್ಯರು ಎಲ್ಲರೂ ಮಾಡಬಹುದು. ಇವನ ಮಕ್ಕಳಿಗೂ ಕೂಡ ಮಾಡಿಸ್ಬೋದು. ಮಕ್ಕಳಿಗೆ ಕೈ ಮುಂದೆ ಮಾಡಕ್ ಹೇಳಿ, ಸ್ವಲ್ಪ ಉಪ್ಪು ಹಾಕಿ ಅವರು ನಲ್ಲಿ ಕೆಳಗಡೆ ಕೈ ತೊಳ್ಕೊಳ್ಳಿ, ಅವ್ರ ಪರವಾಗಿ ನೀವು ಅಫರ್ಮೇಷನ್ ಮಾಡಿ, ಮಕ್ಕಳಿಗೆ ಏನಾದ್ರೂ ಕೆಟ್ಟ ಕಣದೃಷ್ಟಿ ಇದ್ರೆ ಅದು ಹೊರಟು ಹೋಗ್ಲಿ ಅಂತ ಕಾಲಿಗೂ ಉಪ್ಪಿನ ನೀರಿನಿಂದ ಒಂದ್ ಸ್ವಲ್ಪ ಕಾಲು ತೊಳಸಿ ಮಲಗಿಸಿ, ಅವ್ರಿಗೂ ಹಿತವಾದ ನಿದ್ದೆ ಬರುತ್ತೆ. ಕಿರಿಕಿರಿ ಮಾಡೋದನ್ನ, ರಚ್ಚೆ ಹಿಡಿಯೋದನ್ನ ಬಿಡ್ತಾರೆ, ಹಠ ಮಾಡೋದನ್ನ ಬಿಡ್ತಾರೆ. ವಯಸ್ಸಾದವ್ರಿಗೂ ಮಾಡಿಸಿ, ಎಲ್ಲರೂ ಮಾಡ್ಬೋದು. ಸಾತ್ವಿಕ, ಸರಳ, ಸೇಫ್ ಆದಂತಹ ಅದ್ಭುತ ರಿಸಲ್ಟ್ ಕೊಡುವಂತಹ ರೆಮಿಡಿ ಇದು. ವಾರ ವಾರ ಶನಿವಾರ ಶನಿವಾರ ಇದು ಹ್ಯಾಬಿಟ್ ಮಾಡ್ಕೊಂಡ್ಬಿಡ್ಬೇಕು. ನಿಮ್ಮಲ್ಲೇ ಮನೆಯಲ್ಲಿದ್ರೂ ಸರಿ, ನೀವು ರಿಲೇಟಿವ್ಸ್ ಮನೆಗೆ ಹೋದ್ರಾಗ್ಲೂ ಕೂಡ ಒಂದ್ ಸ್ವಲ್ಪ ಉಪ್ಪು ಕೊಡಿ ಅಂತ ಹೇಳಿ ಅಲ್ಲೇ ಕೈ ತೊಳ್ಕೊಂಡು ಮಲಗಿದ್ರು ಸರಿ, ಹೆಂಗಾದ್ರೂ ಸರಿ, ಎಲ್ಲಿದ್ರೂ ಮಾಡ್ಬೋದು ಇದನ್ನ. ಎಂತಹ ಇದು ರಿಸಲ್ಟ್ ಕೊಡುತ್ತೆ ರೀ ನಿಮಗೆ. ಆ ನೆಗೆಟಿವ್ ಎನರ್ಜಿ ನಾವು ಮೈ ಮೇಲೆ ಹೊತ್ಕೊಂಡು ಕೂಡೋದಲ್ಲ, ಅದನ್ನ ವಾರಕ್ಕೆ ವಾರಕ್ಕೆ ಹಂಗೆ ಹೊರಗಡೆ ಹಾಕ್ತಾ ಇರಬೇಕು. ಹೊಸ ಗಾಳಿ, ಹೊಸ ಬೆಳಕು, ಪಾಸಿಟಿವ್ ಎನರ್ಜಿ ಬರ್ಲಿ ಬರ್ಲಿ ಅಂತ ಆಹ್ವಾನ ಮಾಡಬೇಕು. ಇದರಿಂದ ಮನಿ ಬ್ಲಾಕೇಜಸ್ ಎಲ್ಲ ಹೊರಟು ಹೋಗುತ್ತೆ, ಹೊಸ ಹಣ ಬರುತ್ತೆ, ಹೊಸ ಕೆಲಸದ ಅವಕಾಶ ಬರುತ್ತೆ, ಹೊಸ ಗೆಲುವು, ಹೊಸ ಬೆಳಕು. ಇದನ್ನ ಮಾಡಿ ನೋಡಿ.
ಇವನ್ ಸ್ತ್ರೀಯರಾದ್ರೆ ಪೀರಿಯಡ್ಸ್ ಟೈಮಲ್ಲೂ ಕೂಡ ಮಾಡ್ಬೋದು. ಇದಕ್ಕೆ ಯಾವ ಭೇದ ಭಾವ ಇಲ್ಲ, ಎಲ್ಲರೂ ಮಾಡ್ಬೋದು, ಯಾವ ಸಂದರ್ಭದಲ್ಲಾದ್ರೂ ಮಾಡ್ಬೋದು. ಮಾಡಿ ನೋಡಿ. ಇವತ್ತು ಶುಕ್ರವಾರ ಇದೆ, ಹೆಂಗೋ ನಾಳೆ ಶನಿವಾರ ಬಂತಲ್ಲ, ನಾಳೆನೇ ರಾತ್ರಿ, ಈ ಶನಿವಾರ ರಾತ್ರಿ ಇದೆ ನೋಡಿ, ಮಾಡಿ ನೋಡಿ. ರಿಸಲ್ಟ್ 5 ನಿಮಿಷದಲ್ಲಿ ಹಾಕ್ತೀರಾ. ಉಪ್ಪಿನ ರೆಮಿಡಿ ಮಾಡಿದ್ರಿ, ಎದ್ದು ಇನ್ನೇನು ಮಲ್ಗಕ್ಕೆ ಹೋಗ್ಬೇಕು ಅನ್ನೋಷ್ಟರಲ್ಲಿ ಪಟ್ಟಂತ ಈ ವಿಡಿಯೋ ಕೆಳಗಡೆ, ಗುರುಗಳೇ ಈಗ ಶನಿವಾರ ಈ ರೆಮಿಡಿ ಮಾಡಿದ್ವಿ, ನನಗೆ ಹಗುರ ಅನಿಸ್ತಾ ಇದೆ, ಲೈಟ್ ಅನಿಸ್ತಾ ಇದೆ, ಒಳ್ಳೆ ನೆಗೆಟಿವ್ ಪಾಸಿಟಿವ್ ಎನರ್ಜಿ ಬರ್ತಾ ಇದೆ, ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗಿದ್ ಫೀಲ್ ಆಯ್ತು ನೋಡಿ, ಆರಾಮಾಗಿದೆ, ಈಗ ಹಗುರ ಆಗಿದೆ ಅಂತ ನೀವು ಕಮೆಂಟ್ ಮಾಡಲೇಬೇಕು. ಒಳ್ಳೆ ಹಿತವಾದ ನಿದ್ದೆ ಬರುತ್ತೆ ನಿಮ್ಗೆ ವಾರ ಪೂರ್ತಿ. ನೆಕ್ಸ್ಟ್ ವಾರಕ್ಕೆ ಆ ನಾಳೆ ಶನಿವಾರದಿಂದ ಹಿಡಿದು ನೆಕ್ಸ್ಟ್ ಶನಿವಾರದವರೆಗೂ ಹುಮ್ಮಸ್ಸಿರುತ್ತೆ, ಒಳ್ಳೆ ತೇಜಸ್ಸು, ಬ್ರೈಟ್ನೆಸ್. ಇದನ್ನ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ರಹಸ್ಯ ರೆಮಿಡಿಯನ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಲೇಟಾಗಿ ಈ ಲೈವ್ಗೆ ಜಾಯ್ನ್ ಆಗಿದ್ದೀರಿ, ಹಣ ಆಕರ್ಷಣೆ ಮಾಡುವ, ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುವಂತ ಒಂದು ವಸ್ತು ತೋರಿಸ್ತೀನಿ. ಅದನ್ನ ಮನೇಲಿಟ್ಟು, ದೇವ್ರ ಮನೇಲಿಟ್ಟು ಪೂಜೆ ಮಾಡಿ, ಸಾಕಷ್ಟು ಹಣ ನಿಮ್ಮತ್ತ ಹರಿದು ಬರುತ್ತೆ. ಅದು ಬೇರೆ ಯಾವುದಲ್ಲ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ಬುಕ್ ಆದ್ಮೇಲೆ 20ರಿಂದ 30 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಬರುತ್ತೆ. ನಿಮ್ಮ ಹೆಸರಿನ ಆಧಾರದ ಮೇಲೆ ಪೂಜೆಗೆ ಇಡ್ತೀವಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ಈ ನಂಬರ್ಗೆ ಈಗಲೇ ಕರೆ ಮಾಡಬೇಡಿ, ಮೆಸೇಜ್ ಮಾಡಿ. ಗುರುಗಳು ತೋರಿಸಿದಂತ ಶ್ರೀಚಕ್ರ ಯಂತ್ರ ನಮ್ಮ ಮನೆಗೆ ಕಳಿಸ್ಕೊಡಿ ಅಂತ ಬುಕಿಂಗ್ ತಗೋತಾ ಇದ್ದಾರೆ. ನಿಮ್ಮ ಹೆಸರಲ್ಲಿ ಈಗಲೇ ಬುಕ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಸಿಗ್ತೀನಿ. ಮನೆಯಲ್ಲಿ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ದೊಡ್ಡ ಬೆಟ್ಟದಂತ ಕಷ್ಟವನ್ನ ಹೇಗೆ ಹೊಡೆದೋಡಿಸ್ಬೋದು ನಾನು ಹೇಳ್ಕೊಡ್ತೀನಿ ಉಚಿತ ರೆಮಿಡಿಯೊಂದಿಗೆ. ಕಷ್ಟ ಸಾಸಿವೆ ಕಾಳಷ್ಟು ಹಾಗೆ ಪರಿಗಣಿಸ್ಬೇಕು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ಆಕಾಶನೇ ತಲೆ ಮೇಲೆ ಬಿದ್ದಿದೆ ಅನ್ನೋ ತರ ನಾವು ಆಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ವೀಕ್ಷಕರೇ, ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಬರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡಬೇಡಿ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.